ಆದದ್ದು. ಹಿಂದೆ ಅತ್ಯಂತ ತೀಕ್ಷ್ಣವಾದ ವೇದದ ಮಾತುಗಳಿಂದ ನಿ ನಿರಂತರ ಅವನೇ ಪರಸತ್ಯ ಅಂತ ಯೋಚಿಸುತ್ತಾ ಅದರಿಂದ ಬಂದ ಜ್ಞಾನದಿಂದ ನಮ್ಮೊಳಗೆ ಬಲಿತು ನಿಂತಿರುವ ನಾನು ನನ್ನದು ಅನ್ನುವ ಅಜ್ಞಾನದ ಕೊ ವೈರಿಯನ್ನು ಕೊಡಲಿ ಏಟಿನಿಂದ ಕತ್ತರಿಸುವ ಶಕ್ತಿಯಾಗಿರುವಂತಹ ಪರಮಾತ್ಮನಿಗೆ ಎರಗಿ ನಾನು ನಿಂತಿದ್ದೇನೆ ಅಂತನ್ನುವ ಮಾತು ಬಂತು. ಸಹಿ ವಿಶ್ವ ಸೃಜೋ ವಿಭುಶಂಭು ಪುರಂದರ ಪೂರ್ವ ಮುಖಾನ ಪರಾಂ ಸೃಜತೀದ್ಯ ತಮೋವತಿ ಹಂತಿ ನಿಜಂ ಪದಮಾಪಯತಿ ಪ್ರಣತಾನ್ ಸ್ವಧಿಯಾ. ಸಹಿ ಅವನೇ ವಿಶ್ವಸೃಕ್, ವಿಶ್ವವನ್ನ ತನ್ನ ವಶದಲ್ಲಿ ಇಟ್ಟುಕೊಂಡವ. ವಿಶ್ವಸೃಕ್ ಅಂದ್ರೆ ಸೃಜನ್ ಸರ್ಜನಶೀಲ. ನಾವು ಸೃಜನಶೀಲ ಅಂತ ಬಳಸ್ತೇವೆ, ಸರಿಯಾದ ಶಬ್ದ ಸರ್ಜನ, ಸೃಜನ ಅಲ್ಲ. ಸರ್ಜನಶೀಲನಾದಂತಹ ಭಗವಂತನ ಕೈ ಕೆಳಗೆ ಜಗತ್ತಿನ ಎಲ್ಲವೂ ಕೂಡ ಕೈಗೊಂಬೆಯಂತೆ ಕುಣಿತಾ ಇದೆ. ಯಾವುದೆಲ್ಲ? ವಿಭು, ಶಂಭು, ಪುರಂದರ, ಪೂರ್ವ ಮುಖಾನ್ ಅಪರಾನ್, ಎಲ್ಲ ದೇವತೆಗಳನ್ನು ಕೂಡ, ಎಲ್ಲ ಸುರರನ್ನು ಕೂಡ ಅವನೇ ಸೃಷ್ಟಿ ಮಾಡ್ತಾನೆ. ವಿಶ್ವಸೃಜಃ. ಹೇಗೆ ಸೃಷ್ಟಿ ಮಾಡಿದ? ವಿಭುವನ್ನ ಸೃಜತಿ, ತನ್ನನ್ನ ಸ್ಥಿತಿ ಸ್ಥಾಪನೆಗೋಸ್ಕರ, ಅಂದ್ರೆ ತನ್ನನ್ನೇ ತಾನು ಒಂದ್ಸರ್ತಿ ತಂದುಕೊಂಡ ಬಗೆಯನ್ನು ಹೇಳುತ್ತೆ. ಅವತಿ ಅಂತ ಹೇಳ್ತಾರೆ. ಇನ್ನು ಹಂತಿ, ನಾಶಪಡಿಸುತ್ತಾನೆ, ಅದು ಚತುರ್ಮುಖನ ಶರೀರ. ಹೀಗೆ ನಿರಂತರ ಕಾರ್ಯಭಾರ ನಡೀತಾನೆ ಇರುತ್ತೆ, ನಡೀತಾ ಇದೆ. ಅಪರಾನ್, ಇನ್ನುಳಿದ ಅನೇಕ ದೇವತೆಗಳು ಕೂಡ ಇನ್ನೂ ಸೇರ್ಕೊಳ್ಳಿಕ್ಕಿದ್ದಾರೆ. ಇದರ ಅನುವಾದ ನೋಡಿದ್ರೆ ಇನ್ನಷ್ಟು ಸ್ಪಷ್ಟ ಆಗುತ್ತೆ. ಸಕಲ ನುತನಾದವನೇ ಜಗವನಾಳುವ ಬ್ರಹ್ಮ ರುದ್ರೇಂದ್ರ ರೆಂಬ ತರತರದ ಸುರನರರನ್ನು ಸೃಜಿಸುವನು, ಸಲಹುವನು, ಕೊನೆಗೆ ಸಂಹರಿಸುವನು. ಭಕ್ತಿಯಿಂದೆರಗಿದವನ ನಿಜ ಪದ ಭಕ್ತಿಯಿಂದೆರಗಿದವಗೀವ ನಿಜ ಪದವನ್ನು.
ನಿಜ ಪದ ಅಂದ್ರೆ ತನ್ನ ಮೋಕ್ಷವನ್ನೇ ಕೊಡ್ತಾನೆ. ಯಾರು ಭಕ್ತಿಯಿಂದ ನಮಸ್ಕರಿಸ್ತಾನೋ ಅವನೇ ಸರ್ಜನ ಮಾಡುವವನು, ಅವನೇ ಸಲಹ್ತಾ ಇರುವವನು, ಕೊನೆಗೆ ಸಂಹಾರ ಮಾಡುವವನು ಅವನೇ. ಅವನಿಗೆ ಶರಣಾದ್ರನೆ ಬದುಕು ಸುಖಮಯ ಅನ್ನುವುದನ್ನ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ದಾರೆ. ತುಂಬಾ ಅಪೂರ್ ಅಪರೂಪದ ಪ್ರಾರ್ಥನೆಯನ್ನು ಈ ಪದ್ಯ ಮಾಡಿದೆ. ಇದರ ಚಿಂತನೆಯಿಂದ ಗುರುಗಳು ದೇವತೆಗಳು ತೃಪ್ತರಾಗ್ಲಿ, ಆ ಮೂಲಕ ಭಗವಂತನ ಪ್ರೀತಿ ನಮಗೆ ಒದಗಲಿ ಅಂತ ಕೇಳಿಕೊಳ್ಳೋಣ. ನಮಸ್ಕಾರ.